ನಡಿಯಪ್ಪ ನಡಿ, ಅಲ್ಲೇ ನಡಿ. ಮತ್ತೆ ಅಲ್ಲಿ ಜಳಕ ಮಾಡಕ್ ಬರ್ತಿದ್ದಿ ಇಲ್ಲಿ.
ಮತ್ತು ಭಕ್ತಾದಿಗಳಲ್ಲಿ ಒಂದು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ದಯವಿಟ್ಟು ನಳಿದಂಡೆಯಲ್ಲಿ ಬಟ್ಟೆ ತೊಳೆಯೋದಾಗ್ಲಿ, ಸ್ನಾನ ಮಾಡೋದಾಗ್ಲಿ, ಕಾಲು ಕೈ ಮಗ ಆ, ತೊಳೆಯಕ್ಕೆ ಯಾವುದೊಂದು ಆ, ಸಾಹಸ ಮಾಡ್ದಾನೆ ಇಲ್ಲಿ ವ್ಯವಸ್ಥೆ ಮಾಡಿದೆ. ಈ ವ್ಯವಸ್ಥೆಯಿಂದ ತಾವು ಆ, ಬಳಸ್ಕೊಂಡು ಸಹಕಾರ ನೀಡ್ಬೇಕಂತಂದೇಳಿ ನಿಮ್ಮಲ್ಲಿ ಆ, ವಿನಂತಿ ಪೂರ್ವಕದಿಂದ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಮಾನ್ಯ ಮೌನೇಶ್ವರ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಬಸವ ಜಲಾಶಯ ಆ, ಆ, ಅಲ್ಲ ಇದು ಅಣೆಕಟ್ಟೆಯಿಂದ ಈಗ ಒಂದು ಲಕ್ಷದ ಅರವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಹೊರಗಡೆ ಬಿಡ್ತಾ ಇದ್ದಾರೆ. ಸೊ ಹೀಗಾಗಿ ನೀವು ಭಕ್ತಾದಿಗಳಲ್ಲಿ ಆ, ತಾಲೂಕು ಆಡಳಿತದಿಂದ ಮತ್ತು ಜಿಲ್ಲಾಡಳಿತದಿಂದ ಮತ್ತು ಆ, ಮೌನೇಶ್ವರ ಆಡಳಿತದಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹೆಚ್ಚಾಗಿ ಆ, ನೀರು ಫ್ಲೋಯಿಂಗ್ ಆಗ್ತಾ ಇರೋದ್ರಿಂದ ನೀವು ಆ, ನದಿ ನದಿ ದಂಡೆಯೊಳಗೆ ಯಾರನ್ನು ಇಳಿಲಿಕ್ಕೆ ಹೋಗಬಾರ್ದು, ದುಸ್ಸಾಹಸವನ್ನು ಮಾಡಬಾರ್ದು. ನಿಮಗೆ ಇಲ್ಲಿ ಟ್ಯಾಂಕಿನ ವ್ಯವಸ್ಥೆ ವ್ಯವಸ್ಥೆ ಮಾಡಿದೆ. ಸೊ ಇದರಲ್ಲಿ ಈ ವ್ಯವಸ್ಥೆಯನ್ನ ನೀವು ಬಳಸ್ಕೊಂಡು ಯಾವುದೇ ಅನಾಹುತ ಆಗಲಾರ್ದನೆ ಆ ಆಗ್ ಆಗ್ಬಾರ್ದು ಅಂತಂದೇಳಿ ತಾಲೂಕು ಆಡಳಿತದಿಂದ ನಿಮ್ಮಲ್ಲಿ ಆ, ಮನವಿ ಮಾಡಿಕೊಳ್ತಿದ್ದೇನೆ.